ರಾಜು ತಾಳಿಕೋಟಿಯವರು ಧಾರವಾಡ ರಂಗಾಯಣದ ನಿರ್ದೇಶಕರಾಗಿ ಬಂದರು ನಿಜವಾಗಿಯೂ ಆತ ಒಬ್ಬ ವೃತ್ತಿ ರಂಗಭೂಮಿಯ ಕಲಾವಿದ ವೃತ್ತಿ ರಂಗಭೂಮಿಯ ಎಲ್ಲ ಉದ್ದಗಳ ಆಳಗಳನ್ನು ಬಲ್ಲಂಥ ರಾಜು ತಾಳಿಕೋಟೆ ಅಲ್ಲಿ ಒಬ್ಬ ಹಾಸ್ಯ ಪಾತ್ರಧಾರಿಯಾಗಿ ಬೆಳಕೊಂಡವರು ಬಹುಶಃ ಹಾಸ್ಯಕ್ಕಾಗಿ ನಾವು ಪಾತ್ರಗಳನ್ನು ಮಾಡ್ತೇವೆ ಆದರೆ ಆತ ನಿರಂತರವಾಗಿ ಹಾಸ್ಯ ಬಂದು ನಿಂತ್ಕೊಂಡ್ರೆ ಸಾಕು ರಾಜು ತಾಳಿಕೋಟಿಯವರು ಜನ ನಗುತ್ತಿದ್ದರು ಅಂಥ ಒಬ್ಬ ಅದ್ಭುತ ಕಲಾವಿದ ರಾಜು ತಾಳಿಕೋಟೆ ಅವರು ನಮ್ಮ ರಂಗಾಯಣಕ್ಕೆ ಬಂದರು ಧಾರವಾಡದ ರಂಗಾಯಣ ನಿರ್ದೇಶಕರಾಗಿ ಇಲ್ಲಿ ಹವ್ಯಾಸಿ ರಂಗಭೂಮಿಯ ಎಲ್ಲರೂ ಸೇರಿಸ್ಕೊಂಡು ಒಂದು ಚರ್ಚೆಯನ್ನು ಮಾಡಿಕೊಂಡು ಏನು ಮಾಡಬೇಕು ಅಂತ ಭಾಳ ಒಳ್ಳೆಯ ಯೋಜನೆಗಳನ್ನೆಲ್ಲ ಹಾಕ್ಕೊಂಡಿದ್ದರು ಅವರು ಮೊನ್ನೆನಿಗೆ ಎರಡು ಮೂರು ದಿನದಿಂದನೇ ಅವರು ಭಟ್ಟಿಯಾದರು ನಾವು ರಂಗಾಯಣದಲ್ಲೇ ಒಂದು ನಾಟಕ ರಿಹರ್ಸಲ್ ಮಾಡ್ತಿದ್ವಿ ಕುತ್ಕೊಂಡು ರಿಹರ್ಸಲ್ ನೋಡಿ ಅವರು ನಾಳೆ ನಾವು ಉಡುಪಿಗೆ ಹೋಗೋದದ ಉಡುಪಿಯೊಳಗೆ ನಾ ಒಂದು ಹೊಸ ಸಿನಿಮಾದ ಶೂಟಿಂಗಿಗೆ ಹೊಂಟೀನಿ ಮೇಡಮ್ ಅಂತಂದರು ಅಂದರು ಮಾತಾಡಿದ್ವಿ ನಾವು ರಂಗಾಯಣದೊಳಗೆ ಬೇರೆ ಬೇರೆ ನಿರಂತರ ಈಗ ಹೊಸ ಕಲಾವಿದರನ್ನು ತಗೊಂಡು ಆ ಕಲಾವಿದರಿಗೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅವ್ರನ್ನೆಲ್ಲ ಎಂಗೇಜ್ ಮಾಡಿ ಕ್ಲಾಸಸ್ ಎಲ್ಲ ಮಾಡ್ತಿದ್ರು ಹೊರಗಿನಿಂದ ನಿರ್ದೇಶಕರನ್ನು ಕರೆಸಿ ತಯಾರಿಯನ್ನು ಹುಡುಗರನ್ನ ತಮ್ಮ ತಳಹಂತದಿಂದನೇ ಅವರನ್ನು ತಯಾರಿಯನ್ನು ಮಾಡೋ ಶು ಕೆಲಸ ಶುರು ಮಾಡಿದರು ತಗೋವಾಗ ಅಂದರು ಅವರು ನಮ್ಮ ಜೊತೆ ನಕ್ಕು ಇಲ್ಲ ಶೂಟಿಂಗಿದೆ ನಾನು ಹೋಗಿ ಬಂದು ಮಾಡ್ತಾ ಇರ್ತೀನಿ ಅಂಥೇಳಿ ಅವತ್ತೇ ಅವರು ಉಡುಪಿಗೆ ಇದಕ್ಕೆ ಶೂಟಿಂಗಿಗೆ ಹೋಗೋ ಹಿಂದಿನ ದಿನವೇ ನಮಗೆ ಅವರು ಭೇಟಿಯಾಗಿ ನಾವು ಮಾತಾಡಿದ್ವಿ ಮತ್ತು ಬಿ ವಿ ಕಾರಂತರ ಹುಟ್ಟು ಹಬ್ಬವನ್ನು ಬಹಳ ಚೆಂದ ಅಲ್ಲಿ ಆರ್ಗನೈಸ್ ಮಾಡಿದ್ದರು ರಂಗಾಯಣದಲ್ಲಿ ನಾನೇ ಮಾತಾಡಿದ್ದೆ ಆವತ್ತು ಅವರ ಮಕ್ಕಳಿಗೆಲ್ಲ ಹೊಸದಾಗಿ ಬಂದ ಮಕ್ಕಳಿಗೆಲ್ಲ ವಿ ವಿ ಕಾರಂತರ ಸಂಗೀತ ನಿರ್ದೇಶನದ ಹಾಡುಗಳೆಲ್ಲ ಕಂಪಲ್ಸರಿ ನೀವು ಕಲೀಲೇಬೇಕು ಅವತ್ತು ನೀವು ಹಾಡಲೇಬೇಕು ಅಂತ ಹೇಳಿ ಅವ್ರ ಕಡೆಯಿಂದ ರಂಗಗೀತೆಯ ಕಾರ್ಯಕ್ರಮಗಳನ್ನು ಕೂಡ ಮಾಡಿಸಿ ಕಾರಂತರ ಕುರಿತು ಅವರು ಬಹಳ ಚೆಂದ ಮಾತಾಡಿದರು ಅವತ್ತು ಕೂಡ ನಾನು ಮಾತಾಡಿದ್ರು ಅವರು ಮಾತಾಡಿ ವೃತ್ತಿರಂಗಭೂಮಿ ಮತ್ತು ಈ ಹವ್ಯಾಸಿ ರಂಗಭೂಮಿಯ ಕೊಂಡಿಯಾಗಿ ಅಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ ಅನ್ನೋ ಮಾತನ್ನು ಬಹಳ ಅವರು ನಿಜವಾಗ್ಲೂ ಏನು ಮಾತಾಡಬೇಕು ಗೊತ್ತಾಗಬಲ್ತು ಯಾಕಂದರೆ ಆಶ್ಚರ್ಯ ಅನ್ಸಕತ್ತದ ನಮಗೆ ಈಗ ನಿನ್ನೆಲ್ಲ ಮೊನ್ನೆ ಉಡುಪಿಗೆ ಹೋಗೋ ಹಿಂದಿನ ದಿನವೇ ನಮಗೆ ಬೆಟ್ಟೆ ಅದಕ್ಕೆ ಇವತ್ತು ಇಲ್ಲ ಅಂದ್ರೆ ಹೆಂಗೆ ಅದು ದೇವರು ಭಗವಂತ ಯಾಕೆ ಈ ರೀತಿ ಮಾಡತ್ತಾನಂತ ಗೊತ್ತಾಗಬಲ್ತು ಈ ಇಡೀ ತಿಂಗಳುಗಳಲ್ಲಿ ನಾವು ಬಹಳ ಒಳ್ಳೆ ಒಳ್ಳೆಯ ರಂಗಭೂಮಿ ಕಲಾವಿದರನ್ನು ಸಣ್ಣವರನ್ನು ನಾವು ಕಳ್ಕೊಳಕತ್ತೀವಿ ಯಾಕೆ ದೇವ್ರಿಗೆ ಎಷ್ಟು ಪ್ರೀತಿ ಆಗಕತ್ತದಂತ ನಿಜವಾಗ್ಲೂ ನಮ್ಗೆ ಆಶ್ಚರ್ಯ ಆಗ್ತದೆ ಇವತ್ತು ನಮ್ಮ ಧಾರವಾಡ ರಂಗಾಯಣ ಜೊತೆಗೆ ವೃತ್ತಿರಂಗಭೂಮಿ ಉತ್ತರ ಕರ್ನಾಟಕದ ವೃತ್ತಿರಂಗಭೂಮಿಯೊಳಗೆ ನಿಜವಾಗಿಯೂ ಕಲಿಯುಗದ ಕುಡುಕನಾಗಿ ಬಂದು ಜನರನ್ನ ಎಚ್ಚರಗೊಳಿಸಿದಂಥ ರಾಜ್ಯ ತಾಳಿಕೋಟೆ ಸಿನಿಮಾ ರಂಗದೊಳಗೂ ಕೂಡ ಬಹಳ ಕೆಲಸ ಮಾಡಿದರು ಈಗೂ ಕೂಡ ಒಂದು ಸಿನಿಮಾದೊಳಗೆ ಅವರು ಶೂಟಿಂಗಿಗೆ ಹೋಗಿ ಇವತ್ತು ಹೋದವರು ಹಳ್ಳಿ ಬರಲಿಲ್ಲ ಅನ್ನೋದು ನಿಜವಾಗ್ಲೂ ನಮ್ಮ ಧಾರವಾಡದ ಎಲ್ಲ ರಂಗಕರ್ಮಿಗಳಿಗೆ ಬೆಸರದ ಸಂಗತಿ ಇದು ನಿಜವಾಗ್ಲೂ ದೇವರು ಅವರ ಆತ್ಮಕ್ಕೆ ಶಾಂತಿ ಕೊಡಲಿಕ್ಕೆ ಬೇಕು